ಆಂಧ್ರದ ಗದ್ದಾರ್ ಅವರು ಒಂದು ಮಾತನ್ನ ಹೇಳಿದ್ರು. ಆ ಮಾತನ್ನ ನೆನಪು ಮಾಡಿ ನನ್ನ ಮಾತನ್ನ ಮುಂದುವರಿಸ್ತೇನೆ. ಅವರು ಅರುಣ್ ಶೌರಿ ಅವ್ರು ನಿಮಗೆ ಗೊತ್ತಿದ್ರೆ ಇರ್ಬೋದು. ಹೊರೈ ಅರುಣ್ ಶೌರಿ ಅಂಬೇಡ್ಕರ್ అంటే ఎవరనుకున్నావురా? అంబేద్కర్ అంటే బీదిలో పడిండో వాళ్ళు హృదయంలో వెలుగుతున్న దీపం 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 ಅಂತಂದು ಹೇಳಿದ್ರು. ಅಂದ್ರೆ ಅದು ಕನ್ನಡದಲ್ಲಿ ಹೇಳ್ತೇನೆ ನಿಮ್ಗೆ. ಅಂಬೆ ಅರುಣ್ ಶೌರಿ, ಅಂಬೇಡ್ಕರ್ ಅಂದ್ರೆ ಯಾರಂತ ತಿಳ್ಕೊಂಡಿದೀಯ ನೀನು? ಅಂಬೇಡ್ಕರ್ ಅಂದ್ರೆ ಈ ಬೀದಿಯಲ್ಲಿ ಬಿದ್ದವರ ಹೃದಯಗಳಲ್ಲಿ ಮಿನುಗುತ್ತಿರುವ ದೀಪ, ಮಿನುಗುತ್ತಿರುವ ದೀಪ ಅಂತಂದು ಹೇಳ್ಬಿಟ್ಟು ಹೇಳಿದ್ರು ಅರುಣ್ ಶೌರಿಗೆ. ಅದೇ ಮಾತನ್ನ ನಾನು ಈ ಅಮಿತ್ ಶಾಗೂ ಕೂಡ ಹೇಳ್ತೇನೆ. ಅಂಬೇಡ್ಕರ್ ಅಂತಂದ್ರೆ ಈ ದೇಶದ ಎಲ್ಲ ದಮನಿತರ ಶೋಷಿತರ ಹೃದಯಗಳಲ್ಲಿ ಮಿನುಗುತ್ತಿರುವ ದೀಪ. ಅದನ್ನ ಎಚ್ಚರಿಕೆ ಇಟ್ಕೊಂಡೆ ನೀವು ಮಾತನಾಡ್ಬೇಕು ಯಾವಾಗಲೂ ಕೂಡ. ಅಮಿತ್ ಶಾ ಅವರವರು ಈ ವೇದಿಕೆ ಮೇಲೆ ನಿಮ್ಗೆ ಹೇಳ್ತಾ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಅಮಿತ್ ಶಾ ಅವರೇ, ನಾವು ಕೂಡ ನೀವು ಯಾವ ದೇವರುಗಳನ್ನು ಪೂಜೆ ಮಾಡಿದ್ರು, ನೀವು ಯಾವ ದೇವರುಗಳಿಗೆ ಕೈ ಮುಗಿದಿದ್ರು, ನೀವು ಯಾವ ದೇವಸ್ಥಾನಗಳಿಗೆ ಹೋಗಿದ್ರು, ನಾವು ಅದೇ ದೇವಸ್ಥಾನಗಳಿಗೆ ಹೋಗಿದ್ವಿ, ನಾವು ಅದೇ ದೇವರುಗಳಿಗೆ ಕೈ ಮುಗಿದಿದ್ವಿ. ಅದೇ ದೇವರುಗಳಿಗೆ ಕೈ ಮುಗಿದು ನೀವು ಒಳಗೋಗಿ ಕೈ ಮುಗಿದ್ರೆ ಆ ದೇವಸ್ಥಾನಗಳು ಬಾಗಿಲು ಹಾಕಿದ್ರು ಕೂಡ ನಮಗಾಗಿ ದಲಿತರು ಬಂದ್ರು, ಬಾಗಿಲು ಮುಚ್ಚಿರಿ, ದೇವರು ತೋರಿಸ್ಬೇಡ್ರಿ ಅಂತ ಹೇಳಿದ್ರು ಕೂಡ ನನ್ನ ಐದು ಸಾವಿರ ವರ್ಷಗಳಿಂದ ದೇವರುಗಳು ಹುಟ್ಟಿ ಐದು ಸಾವಿರ ವರ್ಷಗಳಾಗಿದ್ದಾವೆ. ಐದು ಸಾವಿರ ವರ್ಷಗಳಿಂದನೂ ಕೂಡ ನಾವು ದೇವರುಗಳಿಗೆ, ನೀವು ಮುಗಿದಂತ ದೇವರುಗಳಿಗೆ ಕೈ ಮುಗಿದಿದ್ವಿ. ಐದು ಸಾವಿರ ವರ್ಷದಿಂದ ನಮ್ಮ ಪೂರ್ವಜರೆಲ್ಲರೂ ಕೂಡ ದೇವರುಗಳಿಗೆ ಕೈ ಮುಗ್ದಂತ ಬಂದಿದ್ದಾರೆ, ಮೀಸಲು ಕಟ್ಕೊಂಡು ಬಂದಿದ್ದಾರೆ. ನನ್ನ ಮಗ ಪಾಸ್ ಆದ್ರೆ ನಾನು ಕಾಯಿ ಹೊಡೆಸ್ತೇನೆ, ತೀರ್ಥಂಡ ನಮಸ್ಕಾರ ಮಾಡ್ತೇನೆ, ನನಗೆ ಹೊಲದಲ್ಲಿ ಒಳ್ಳೆ ಬೆಳೆ ಬಂದ್ರೆ ನಾನು ಪರುವು ಮಾಡ್ತೇನೆ, ಓ ಬೇಟೆ ಕಡಿತೇನೆ ಅಂತಂದೇಳ್ಬಿಟ್ಟು ಕೈ ಮುಕ್ಕೊಂಡಿದ್ದಾರೆ. ನನ್ನ ನನ್ನ ಮಗ ಒಳ್ಳೆ ಉದ್ಯೋಗ ಸಿಕ್ಕರೆ ನಿಮಗೆ ಏನ್ ಬೇಕಾದ್ರೂ ನಾನು ಮಾಡ್ಲಿಕ್ಕೆ ಇಷ್ಟಪಡ್ತೇನೆ, ಇಷ್ಟು ದುಡ್ಡು ನಿಮ್ಗ ಕಾಣಿಕೆ ಸಲ್ಲಿಸ್ತೇನೆ ಅಂತಂದೇಳ್ಬಿಟ್ಟು ಹೇಳಿದ್ದಾರೆ. ಆದ್ರೆ ಐದು ಸಾವಿರ ವರ್ಷಗಳಿಂದನೂ ಕೂಡ ಅಮಿತ್ ಶಾ ಅವರೇ ನಮಗೆ ದೇವಸ್ಥಾನಗಳು ಬಿಟ್ಕೊಳ್ಳಿಲ್ಲ, ನಿಮ್ಮ ದೇವಸ್ಥಾನಗಳು ಬಾಗಿಲಾಕಿದ್ರಿ. ಐದು ಸಾವಿರ ವರ್ಷದಿಂದನೂ ಕೂಡ ನಮಗೆ ನಮಗೆ ಮನೆಗಳು ಕಟ್ಕೊಡಕ್ಕಾಗಲಿಲ್ಲ, ನಾಯಿ ನರಿಗಳು ಬದುಕಿದಂತ ಗುಡಿಸಲುಗಳಲ್ಲಿ ಬದುಕಿದ್ವಿ. ಅಮಿತ್ ಶಾ ಅವರವರೇ, ನಮಗೆ ಭೂಮಿ ಇಲ್ಲ, ಭಿಕ್ಷೆ ಬೇಡ ತಿಂದಿದ್ವಿ. ಜೀತ ಜಮೀನ್ದಾರರ ಹೊಲಗಳಲ್ಲಿ ಜಮೀನ್ ಜೀತ ದುಡಿದು ನಮ್ಮ ಪೂರ್ವಜರು ನಮ್ಮನ್ನ ಬದುಕಿಸಿದ್ದಾರೆ.
ಐದು ಸಾವಿರ ವರ್ಷಗಳಿಂದಲೂ ಕೂಡ ನಾವು ನಾಯಿ ನರಿಗಳಂತೆ ಬದುಕಿದ್ವಿ. ಆದರೆ ನಿಮ್ಗೆ ಈ ಮಾತನ್ನು ಹೇಳ್ತೇನೆ, ನಾವು ಯಾಕೆ ನೀವು ಸ್ವರ್ಗ ಸಿಗುತ್ತಂತಂದು ಹೇಳ್ಬಿಟ್ಟು ಹೇಳಿದ್ರಲ್ಲ, ದೇವರುಗಳಿಗೆ ನೆನಪು ಮಾಡಿದ್ರೆ ದೇವರ ಹೆಸರು ಹೇಳಿದ್ರಂತೇಳಿ, ಇದು ಯಾರು ಯಾವುದು ಶ್ರೇಷ್ಠ ಅನ್ನೋದನ್ನ ನಾನು ಈ ಮಾತು ಹೇಳ್ತೀನಲ್ಲ, ಅವಾಗ ನೀವೇ ನಿರ್ಧಾರ ಮಾಡ್ರಿ. ಐದು ಸಾವಿರ ವರ್ಷಗಳಿಂದ ನಾವು ದೇವರುಗಳಿಗನ್ನ ಕೈ ಮುಗಿದ್ರು ಕೂಡ, ನಾವು ಏನೇ ಮಾಡಿದ್ರು ಕೂಡ ನಮಗೆ ಸ್ವರ್ಗ ಸಿಗಲೇ ಇಲ್ಲ, ನಮಗೆ ಭೂಮಿ ಸಿಗಲಿಲ್ಲ, ನಮ್ಮ ಹೊಲಗಳಿಗೆ ಬೋರ್ ಸಿಗಲಿಲ್ಲ, ನಮಗೆ ಹೊಲಗಳು ಸಿಗಲಿಲ್ಲ, ನಮಗೆ ಮನೆಗಳು ಸಿಗಲಿಲ್ಲ, ನಮಗೆ ಹಾಸ್ಟೆಲ್ಗಳು ಬಾಗಿಲು ತೆಗಿಲಿಲ್ಲ, ನಮ್ಮ ಶಾಲೆಗಳು ಬಾಗಿಲು ತೆಗಿಲಿಲ್ಲ, ನಮಗೆಲ್ಲವೂ ಕೂಡ ಈ ದೇಶದಲ್ಲಿ ಬಾಗಿಲು ಆಚೆ ಇದ್ದು ಇವತ್ತಿಗೂ ಕೂಡ ಬಾಗಿಲು ಹಾಕ್ತಾರೆ, ಇವತ್ತು ಕೂಡ ಅಸ್ಪೃಶ್ಯತೆ ಇದೆ, ಇವತ್ತು ಕೂಡ ಅಸಮಾನತೆ ಇದೆ. ಆದರೆ ಅಂಬೇಡ್ಕರ್ ಅವರು ಸಂವಿಧಾನ ಬರೆದ ನಂತರ ಕೇವಲ ಎಪ್ಪತ್ತೈದು ವರ್ಷದಲ್ಲಿ ಐದು ಸಾವಿರ ವರ್ಷಗಳ ಕಾಲ ಯಾವುದು ನಮಗೆ ಸಿಕ್ಕಿರ್ಲಿಲ್ವೋ ಅದು ಕೇವಲ ಎಪ್ಪತ್ತೈದು ವರ್ಷಗಳಲ್ಲಿ ಸಂವಿಧಾನ ಬಂದ ಮೇಲೆ ನಮಗೆ ನಿಂತ್ಕೊಂಡು ಮಾತನಾಡ್ಲಿಕ್ಕೆ ಹಕ್ಕು ಸಿಕ್ಕಿದೆ, ನಮಗೆ ಜಮೀನ್ ಸಿಕ್ಕಿದೆ, ನಮಗೆ ಹೊಲಗಳಿಗೆ ಬೋರ್ ಸಿಕ್ಕಿದೆ, ನಮಗೆ ಹೊಲಗಳು ಕೊಟ್ಟಿದ್ದಾರೆ, ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ, ನಮಗೆ ಸಮಾನತೆ ಸಿಕ್ಕಿದೆ, ಭ್ರಾತೃತ್ವ ಸಿಕ್ಕಿದೆ, ಎಲ್ಲರೂ ಸಮಾನರು ಅಂತ ಹೇಳುವಂತ ಈ ಸಂವಿಧಾನದಲ್ಲಿ ನಮಗೆ ಹಾಸ್ಟೆಲ್ಗಳು ಓಪನ್ ಆಗಿದ್ದಾವೆ, ನಮಗೆ ಸ್ಕೂಲ್ಗಳು ಓಪನ್ ಆಗಿದ್ದಾವೆ, ನಮಗೆಲ್ಲದೂ ಕೂಡ ನಮ್ಮ ಬದುಕನ್ನ ಹಸನು ಮಾಡುವಂತ ಸಮಾನತೆಯ ರಾಷ್ಟ್ರವನ್ನ ಕೇವಲ ಎಪ್ಪತ್ತೈದು ವರ್ಷದಲ್ಲಿ ಸಿಕ್ಕಿದೆ ಅಂತಂದ್ರೆ, ನಾವು ಐದು ಸಾವಿರ ವರ್ಷದಿಂದ ಕೈ ಮುಗಿದಿರ್ತಕ್ಕಂಥ ದೇವರುಗಳಿಗೆ ನೀವು ಸ್ವರ್ಗ ಸಿಗುತ್ತಂತ ಹೇಳಿದ್ರಲ್ಲ, ಇದು ಯಾವುದು ಶ್ರೇಷ್ಠ ಅಂತ ನೀವೇ ನಿರ್ಧಾರ ಮಾಡಿ. ಅಮಿತ್ ಶಾ ಅವರವರೇ, ನೀವೆಲ್ಲರೂ ಕೂಡ ಬಂಧುಗಳೇ, ನಿಮಗೆ ಕೈ ಮುಗಿದು ವಿನಂತಿ ಮಾಡಿಕೊಳ್ತಾನೆ, ನೀವು ನಮಗೆ ಎಪ್ಪತ್ತೈದು ವರ್ಷದಲ್ಲಿ ಐದು ಸಾವಿರ ವರ್ಷದಲ್ಲಿ ಸಿಗದೇ ಇರತಕ್ಕಂತ ನಮಗೆ ಸವಲತ್ತುಗಳನ್ನ, ಸಮಾನತೆಯನ್ನ ನಮಗೆ ಎಪ್ಪತ್ತೈದು ವರ್ಷದಲ್ಲಿ ಸಿಕ್ಕಿದೆ ಅಂತಂದ್ರೆ ನಾವು ಯಾವುದನ್ನು ಪೂಜೆ ಮಾಡ್ಬೇಕಂತ ನಿರ್ಧಾರ ಮಾಡ್ರಿ. ಆದ್ರೆ ದಲಿತ ನೌಕರರು, ದಲಿತರು ವಿದ್ಯಾವಂತರಾದ ಮೇಲೆ, ದಲಿತರು ಲಕ್ಷ ಲಕ್ಷ ಸಂಬಳ ತಗೊಂಡ ಮೇಲೆ, ದಯಮಾಡಿ ಈ ವೇದಿಕೆ ಮೇಲೆ ನಿಮಗೊಂದು ವಿನಂತಿ ಮಾಡ್ಕೊಳ್ತೇನೆ, ನೀವು ಲಕ್ಷ ಲಕ್ಷ ಸಂಬಳ ಬಂತು ಅಂತಂದೇಳಿ ಕೋಟಿ ಕೋಟಿ ಹಣ ಸುರಿದು ಬ್ಯಾಂಕ್ನಲ್ಲಿ ಸಾಲ ತಗೊಂಡು ಕಾರ್ ತಗೊಳ್ತೀರಿ, ನೀವು ಮನೆ ಕಟ್ಟಿಸ್ತೀರಿ. ಮನೆ ಕಟ್ಟಿಸ್ಬೇಕಾದ್ರೆ ನೀವು ಏನ್ ಮಾಡ್ತೀರಂತ ಎಚ್ಚರಿಕೆ ಇರ್ಲಿ ನಿಮ್ಗೆ. ಅಲ್ಲವೇ, ನಿಮ್ಮ ಮನೆ ಕಟ್ಸ್ಬೇಕಾದ್ರೆ ಗೋವನ್ನ ಒಳ್ಕೊಂಡು ಒಡ್ಕೊಂಡು ಹೋಗಿ.
ಮನೆಗೆ ಬ- ಪ್ರವೇಶ ಮಾಡಿಸ್ತಾರಲ್ಲ, ನಿಮ್ಗೆ ನಾಚಿಕೆ ಆಗ್ಬೇಕಾಗಿತ್ತು ನಿಮ್ಗೆ. ಯಾಕಂದ್ರೆ ನೀವು ಮನೆ ಪ್ರವೇಶ ಮಾಡ್ಬೇಕಾದ್ರೆ ಗೋವಲ್ಲ ನುಗ್ಗಬೇಕಾಗಿರೋದು. ನಿಮ್ಮ ಅಂಬೇಡ್ಕರ್ ಸಂವಿಧಾನವನ್ನು ಹಿಡ್ಕೊಂಡು ಮನೆ ಪ್ರವೇಶ ಮಾಡ್ರಿ. ಮನೆ ಪ್ರವೇಶ ಒಳಗಡೆ ಮಾಡಿದ್ಮೇಲೆ ಒಳಗಡೆ ನಿಮ್ಮ ಅಪ್ಪ ನಿಮ್ಮಮ್ಮ ಸತ್ತಿರ್ತಾರಲ್ಲ, ಅವರ ಫೋಟೋವನ್ನ ಇಟ್ಟು ಫೋಟೋ ಮುಖ ನೋಡ್ರಿ. ಅವಾಗ ನಿಮ್ಗೆ ನಿಮಗೆ ಪಾಪ ಅಲ್ಲ, ಪುಣ್ಯ ಬರುತ್ತೆ, ಪುಣ್ಯ ಬರುತ್ತೆ. ಅದೇ ಸ್ವರ್ಗ, ಅದೇ ಸ್ವರ್ಗ ನಿಮ್ಗೆ. ಅಮಿತ್ ಶಾ ಅವರೇ, ಮತ್ತೆ ದಲಿತ.